Hi friends, welcome to Unboxing Kannada. ನೀವೇನಾದರೂ ದೂರ ಪ್ರಯಾಣ ಮಾಡುವಂತಹ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ವೆಹಿಕಲಲ್ಲಿ, ನಿಮ್ಮ ಪ್ರೈವೇಟ್ ವೆಹಿಕಲಲ್ಲಿ ಎಲ್ಲಾದರೂ ಕೇರಳ, ತಮಿಳುನಾಡು, ಆಂಧ್ರ ಅಥವಾ ಮಧ್ಯಪ್ರದೇಶ, ರಾಜಸ್ಥಾನ, ದೆಹಲಿ, ಕಾಶ್ಮೀರ ಎಲ್ಲಾದರೂ ಹೋಗೋ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದೀರಾ? ಮಾಡ್ತಾ ಇರೋರಿಗೆ ನಿಮಗೊಂದು ಹೊಸ ಒಂದು ಶುಭ ಸುದ್ದಿ ಬಂದಿದೆ. ಅಂದರೆ ಗುಡ್ ನ್ಯೂಸ್ ಅಂತ ಹೇಳುವಂಥದ್ದು. ಇವತ್ತು ಏನೋ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮುಖ್ಯಸ್ಥರಾದಂತಹ ಹೆದ್ದಾರಿ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರು ಒಂದು ಹೊಸ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ನಾನೇನೋ ಈ ಹಿಂದೆ ಈ ಒಂದು ಅನೌನ್ಸ್ಮೆಂಟ್ಗೆ ಕಾಯ್ತಾ ಇದ್ದೆ. ಯಾಕಂದ್ರೆ ಲಾಸ್ಟ್ ಟೈಮ್ ಎರಡು ಸಲನೂ ನಾವು ದೆಹಲಿಯಿಂದ ಕಾರನ್ನು ತರಬೇಕಂದ್ರೂ ನಮಗೆ ಈ ಒಂದು ಪ್ಲಾನ್ ಬರ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಜೊತೆಗೆ ನೆಕ್ಸ್ಟ್ ಒಂದು ಲಾಂಗ್ ಟ್ರಿಪ್ ಒಂದು ಪ್ಲಾನ್ ಮಾಡಿದ್ವಿ. ಯಾಕಂದ್ರೆ ಟೋಲ್ ಸುಮಾರು 10ರಿಂದ 15 ಸಾವಿರ ರೂಪಾಯಿ ಟೋಲ್ ಹೋಗುತ್ತೆ ಅಂತ ಹೇಳ್ಕೊಂಡು ಮತ್ತೆ ಅದನ್ನ ಡ್ರಾಪ್ ಮಾಡಿದ್ವಿ. ನೋಡೋಣ, ಮುಂದಿನ ದಿನಗಳಲ್ಲಿ ಟೂರ್ನ ಪ್ಲಾನ್ ಅನ್ನು ನಾನು ಅನಾವರಣ ಮಾಡ್ತೀನಿ. ಇವತ್ತಿನ ಈ ಒಂದು ಹೊಸ ಏನೋ ಶುಭ ಸುದ್ದಿ ಅಂತ ಹೇಳಿದ್ರೆ, ವರ್ಷಕ್ಕೆ ನಿಮಗೆ ಆನ್ಯುವಲ್ ಪಾಸಲ್ಲಿ fasttag ಸಿಗತ್ತೆ ಅಂತ ಹೇಳುವಂಥದ್ದು. ಕೆಲವರು ಅನ್ಕೋಬಹುದು ನಮ್ಗೇನು ಅದರಲ್ಲಿ ಲಾಭ ಅಂತ ಹೇಳುವಂಥದ್ದು. ಆದ್ರೆ ಇನ್ನು ಹೆಚ್ಚಿನವರು ಅದರಿಂದ ಲಾಭ ಪಡೆಯುವಂಥವ್ರು ಇದ್ದೇ ಇರ್ತಾರೆ. ನನ್ನಂಥವ್ರಂತೂ 100% ಲಾಭ ಪಡೆದೇ ಪಡಿತಾರೆ. ಎಲ್ಲ ವಿಚಾರಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಅದು ಯಾವ ರೀತಿ ಲಾಭ ಆಗುತ್ತೆ, ಎಷ್ಟು ಅದಕ್ಕೆ ಫೀಸ್ ಕಟ್ಟಬೇಕಾಗತ್ತೆ, ಎಷ್ಟು ಸಲ ಅದರಲ್ಲಿ ಪ್ರಯಾಣ ಮಾಡ್ಬೋದು, ಯಾವ ರೀತಿಯಾಗಿ ನಾವು ಅದನ್ನ ಆ ಒಂದು ಸ್ಕೀಮನ್ನ ಪಡ್ಕೊಳ್ಳೋದು, ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳುವ ಹಾಗೇನೆ, ಯಾಕಾಗಿ ನಮ್ಮ ವಿಡಿಯೋವನ್ನ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಚಾನಲ್ ಅಲ್ಲಿ ಬೇರೆ ಬೇರೆ ವೆಹಿಕಲ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ದೈನಂದಿನ ವಿಚಾರಗಳಾಗಿರ್ಬೋದು, ಟೂರಿಸಂ ಎಕ್ಸ್ಪ್ಲೋರ್ ಆಗಿರ್ಬೋದು, ಟೆಕ್ನಾಲಜಿ ಇನ್ಫಾರ್ಮೇಶನ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಸ್ ಬರ್ತಾ ಇರುತ್ತೆ. ಎಲ್ಲ ವಿಡಿಯೋಗಳು ನಿಮಗೆ ಸುಲಭದಲ್ಲಿ ಸಿಗಬೇಕು, ನಮ್ಮ ವಿಡಿಯೋವನ್ನ ನೀವು ಅಡೆತಡೆ ಇಲ್ಲದೆ ನೋಡ್ಬೇಕು ಅಂತ ಹೇಳುವಂಥದ್ದಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮಾತ್ರ ಮರಿಬೇಡಿ ಅಂತ ಹೇಳುವಂಥದ್ದು. ವಿಚಾರಕ್ಕೆ ಬರ್ತೀನಿ ಬನ್ನಿ. ನಮ್ಮ ದೇಶದಲ್ಲಿ ಹೆದ್ದಾರಿ ಪ್ರಾಧಿಕಾರ ಏನು ನ್ಯಾಷನಲ್ ಹೈವೇ ಅಥಾರಿಟಿ ಇದೆ, ಅದರ ಮುಖ್ಯಸ್ಥರಾಗಿ ಅಂದ್ರೆ ಸಚಿವರಾಗಿ, ಹೆದ್ದಾರಿ ಪ್ರಾಧಿಕಾರದ ಸಚಿವರಾಗಿ, ರಾಷ್ಟ್ರೀಯ ಹೆದ್ದಾರಿ ಸಚಿವರಾಗಿ ನಿತಿನ್ ಗಡ್ಕರಿ ಅವರು ಅಧಿಕಾರ ವಹಿಸಿಕೊಂಡ ಆ ನಂತರ ನಮ್ಮ ಏನು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಇರುವಂತಹ 10 ಹಲವು ರೋಡುಗಳು ಅಂತೂ ಸೂಪರ್ ಆಗಿ ಅಭಿವೃದ್ಧಿ ಆಗ್ತಾ ಇದೆ. ಕೆಲವೊಂದು ಏರಿಯಾಗಳಲ್ಲಿ ಏನೋ ಸಮಸ್ಯೆ ಬಂದಿರ್ಬೋದೇನೋ, ಆದ್ರೆ ನಾನು ನೋಡಿದ್ರಲ್ಲಿ ನನಗೆ ಹೆಚ್ಚು ಲೈಕ್ ಆಗಿರುವಂತಹ ರೋಡ್ ಅಂತ ಹೇಳಿದ್ರೆ ನಮ್ಮ ದೆಹಲಿಯಿಂದ ಬರ್ಬೇಕಂದ್ರೆ ವಡೋದರ ಮುಂಬೈ ಏನೋ ಎಕ್ಸ್ಪ್ರೆಸ್ ವೇ ಇದೆ, ಅದು NH ಹೋಗ್ಬಿಟ್ಟು ಎಕ್ಸ್ಪ್ರೆಸ್ ವೇ ಅಂತಾನೆ ಆಗ್ಬಿಟ್ಟಿದೆ ಆ ಒಂದು ರೋಡ್. ಅದೊಂಥರ ಸುಮಾರು 300ರಷ್ಟು ಕಿಲೋಮೀಟರ್ ಆರಾಮವಾಗಿ ಒಂದೇ ಇದರಲ್ಲಿ ಜರ್ನಿ ಮಾಡ್ಕೊಂಡು ಬರೋಕೆ. ಯಾಕಂದ್ರೆ ಅದರಲ್ಲಿ ಎಕ್ಸಿಟ್ ಇರುವಂತದ್ದು ತುಂಬಾ ಕಷ್ಟ. ಕೆಲವೊಂದು ಎಕ್ಸಿಟೇ ಇಲ್ಲ ಮಿಡ್ಲಲ್ಲಿ, ಎಷ್ಟೋ ದೂರ ಎಷ್ಟೋ ಕಿಲೋಮೀಟರ್ ಹೋದ್ಮೇಲೆ ಎಕ್ಸಿಟ್ ಸಿಗುವಂಥದ್ದು. ಖುಷಿಯಾಗಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಾನ್ ಸ್ಟಾಪ್ ಆಗಿರುವಂತಹ ಒಂದು ರೋಡಲ್ವ, ತುಂಬಾ ಖುಷಿ ಆಗುತ್ತೆ.
ಅದಕ್ಕಿಂತ ಹೆಚ್ಚಾಗಿ ಇವತ್ತೊಂದು ಅನೌನ್ಸ್ಮೆಂಟ್ ಮಾಡ್ಕೊಂಡಿದ್ದಾರೆ. ನಾವು ಎಕ್ಸಾಂಪಲ್, ನಾವು ನಾರ್ಮಲ್ ಆಗಿ ಎಲ್ಲಾದರೂ ಟ್ರಿಪ್ ಹೋಗ್ಬೇಕು ಅಂತ ಹೇಳಿದ್ರು ಮಿನಿಮಮ್ ಒಂದು ಫಾಸ್ಟ್ಯಾಗ್ ಕಟ್ಟಲೇಬೇಕಾಗತ್ತೆ. ಹೈವೇಲಿ 60 ಕಿಲೋಮೀಟರ್ ಒಳಗಡೆ, ನಾರ್ಮಲ್ ಆಗಿ 60 ಕಿಲೋಮೀಟರ್ ಅಂತ ಹೇಳುವಂಥದ್ದು. ಆದ್ರೆ ಕೆಲವೊಂದು ಪ್ಲೇಸ್ಗಳೆಲ್ಲ 60 ಕಿಲೋಮೀಟರ್ ಒಳಗಡೆನೆ ಎರಡೆರಡು ಟೋಲ್ ಇರುತ್ತೆ. ಆದ್ರೆ ಏನೋ ಹೆದ್ದಾರಿ ಪ್ರಾಧಿಕಾರದ ಆ ಒಂದು ಇದರಲ್ಲಿ ನಿಮ್ಗೆ ಆ ರೀತಿಯ ಟೋಲ್ ಫೆಸಿಲಿಟಿ ಇರ್ಲಿಕ್ಕೆ ಇಲ್ಲ ಅಂತ ಇದೆ. ಆದ್ರೆ ಅದ ಎಲ್ಲವನ್ನು ಕಾನೂನನ್ನು ಫಾಲೋ ಮಾಡೋರು ಇಲ್ಲ ಅಲ್ವಾ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಹೆಚ್ಚಿನ ವಿಚಾರಗಳನ್ನು ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಗೆ ಒಂದು ಟೋಲಿಂದ ಇನ್ನೊಂದು ಟೋಲಿಗೆ ಕೆಲವೊಂದು ಟೋಲ್ಗಳಲ್ಲಿ 60 ರೂಪಾಯಿ, 80 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, ಆ ರೀತಿ ಬೇರೆ ಬೇರೆ ಟೋಲ್ ಸಿಸ್ಟಮ್ ಇದೆ. ಆದ್ರೆ ಇವತ್ತು ಅನೌನ್ಸ್ ಮಾಡಿರುವಂತಹ ಒಂದು ಟೋಲ್ ಸಿಸ್ಟಮ್ ಅಲ್ಲಿ ಒಂದು ವರ್ಷಕ್ಕೆ ನೀವು ಆನ್ಯುವಲ್ ಪಾಸ್ ಅಂತ ಹೇಳುವಂತ ತಗೊಳ್ಳುವಂಥದ್ದು ಫಾಸ್ಟ್ಯಾಗಿಗೆ. ನಿಮ್ಗೆ ಇನ್ನು ಬೆಂಗಳೂರಿಗೆ ಹೋಗಿ ಬರಬೇಕು, ಬೆಂಗಳೂರಿಗೆ ನಾನು ನಮ್ಮ ಮಂಗಳೂರಿಂದ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಿಮ್ಗೆ 7 ಜಾಗಗಳಲ್ಲಿ ಟೋಲ್ ಸಿಗತ್ತೆ. ಹೌದು, 7 ಜಾಗದಲ್ಲಿ ಟೋಲ್ ಸಿಗುವಂಥದ್ದು. ಈ 7 ಜಾಗಗಳಲ್ಲಿ ನೀವು ಟೋಲ್ ಕಟ್ಟಬೇಕು ಅಂತ ಹೇಳಿದ್ರೆ, ಒನ್ ಸೈಡ್ ಹೋಗ್ಬೇಕಂದ್ರೆ ನಮ್ಗೆ ಕಾರಲ್ಲಿ ಹೋಗ್ಬೇಕಂದ್ರೆ ಒಂದು 300 ರೂಪಾಯಿಯಷ್ಟು ಟೋಲ್ ಕಟ್ಟಬೇಕಾಗತ್ತೆ. ರಿಟರ್ನ್ ನಾವು ಬರ್ಬೇಕಂತ ಹೇಳಿದ್ರು ಒಂದ್ ದಿನ ಬಿಟ್ಟು ಬರೋದಿದ್ರೆ, ಅಂದ್ರೆ 24 ಗಂಟೆ ಒಳಗಡೆ ಬರೋದಿದ್ರೆ ಅದರ ಅರ್ಧ ರೇಟು. ಒಂದ್ ದಿನ ಬಿಟ್ಟು ಬರ್ಬೇಕಂದ್ರೆ ಒಂದು 450, 500 ರೂಪಾಯಿಯಷ್ಟು ಟೋಲ್ ಹೋಗುತ್ತೆ, 500 ರೂಪಾಯಿ ಚೇಂಜ್ ಹೋಗುತ್ತೆ. ಇಷ್ಟು ಟೋಲ್ ಕೊಟ್ಟು ನಾವು ಒಂದ್ ರೌಂಡ್ ಹೋಗಿ ಬರುವಾಗ ನಾವು ಏನಾದ್ರೂ ಒಂದು 10 ಸಲ ನಮ್ಗೆ ಬೆಂಗಳೂರು ಹೋಗ್ಬೇಕು ಅಂತ ಅನ್ಕೊಂಡ್ರು ಎಷ್ಟು ಟೋಲ್ ಕಟ್ಟಬೇಕಾಗತ್ತೆ, ತುಂಬಾ ಲಾಸ್ ಆಗೋದು. ಅದಕ್ಕಾಗಿ ಇವತ್ತು ಅನೌನ್ಸ್ ಮಾಡಿರುವಂತಹ ಒಂದು ಫಾಸ್ಟ್ಯಾಗ್ ಇದೆ ಏನಿದೆ, ಆನ್ಯುವಲ್ ಫಾಸ್ಟ್ಯಾಗು 3000 ರೂಪಾಯಿ. 3000 ರೂಪಾಯಿ ಕೊಟ್ಟರೆ ಒಂದು ವರ್ಷ ನಿಮ್ಗೆ ಆರಾಮವಾಗಿ ಟೋಲಲ್ಲಿ ಸಂಚರಿಸಬಹುದು. ಒಂದ್ಸಲ ಮಾತ್ರ 3000 ರೂಪಾಯಿ ಹಾಕಬೇಕು. ಇದರಲ್ಲಿ ಏನೆಲ್ಲ ಲಾಭ ಇದೆ ಅಂತ ಹೇಳಿದ್ರೆ, ಅದರಲ್ಲಿ ಎಷ್ಟು ಸಲ ಪ್ರಯಾಣ ಮಾಡ್ಬೋದು ಅಂತ ಹೇಳುವಂತ ಅದಕ್ಕೆ ಕೂಡ ಲಿಮಿಟೇಷನ್ಸ್ ಕೊಟ್ಟಿದ್ದಾರೆ. 200 ಸಲ ಪ್ರಯಾಣ ಮಾಡ್ಬೋದು. ಯಾಕಂದ್ರೆ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿಗಾಗಿ ಎವರೇಜ್ ಅಲ್ಲಿ 200 ಸಲ ಪ್ರಯಾಣ ಮಾಡ್ಬೋದು. 200 ಯಾವುದು ಮೊದಲು ಬರುತ್ತೋ, ಅಂದ್ರೆ ಒಂದು ವರ್ಷದೊಳಗಡೆ ನೀವು 200 ಸಲ ಪ್ರಯಾಣ ಮಾಡ್ತೀರೋ ಅಥವಾ ಒಂದು ವರ್ಷದಲ್ಲಿ ನೀವು 3000 ರೂಪಾಯಿದ್ದು ಪ್ರಯಾಣ ಮಾಡ್ತೀರೋ, ಅದು ಯಾವುದು ಮೊದಲು ಬರುತ್ತೆ ಅಲ್ಲಿಯವರೆಗೆ ಅಂದ್ರೆ 200 ಸಲ ಪ್ರಯಾಣ ಮಾಡ್ಲಿಕ್ಕೆ ಅದರಲ್ಲಿ ಅವಕಾಶ ಕೊಟ್ಟಿದ್ದಾರೆ 3000 ಕೊಟ್ರೆ. ಇನ್ನು 3000 ಕೊಟ್ಟು 10 ಸಲ ಪ್ರಯಾಣ ಮಾಡಿದ್ರು ಅದು ನಿಮಗೆ ಲಾಸ್ ಆಗುತ್ತೆ. ನೀವು ಒಂದೊಂದು ಫಾಸ್ಟ್ಯಾಗ್ ಅಂದ್ರೆ ಒಂದೊಂದು ಟೋಲ್ ಪಾಸ್ ಆಗ್ಬೇಕಂದ್ರೆ 300 300 ರೂಪಾಯಿ ಕೊಟ್ಟಾಗುತ್ತೆ. ಯಾವಾಗಾದ್ರೂ ಒಂದು ಅಪರೂಪದಲ್ಲಿ ಹೋಗುವವರಿಗೆ ಅದು ಲಾಸ್. ಆದ್ರೆ ಕೆಲವೊಬ್ರು ಮಂತ್ಲಿ ಪಾಸ್ ಮಾಡುವಂತವ್ರು, ಮಂತ್ಲಿ ಪಾಸಿಗೆ 1500, 2000 ಕೊಡುವಂತವ್ರು ಇವತ್ತು ಹಲವರಿದ್ದಾರೆ. ಕೆಲವೊಂದು ಟೋಲ್ಗಳಲ್ಲೆಲ್ಲ 100, 200 ರೂಪಾಯಿ ಟೋಲ್ ಇರುವಂತವರೆಲ್ಲ ಮಂತ್ಲಿ ಪಾಸ್ ಮಾಡ್ಬೇಕಂದ್ರೆ ತುಂಬಾ ಎಕ್ಸ್ಟ್ರಾ ದುಡ್ಡು ಕೊಡ್ಬೇಕಾಗತ್ತೆ. ಅಂಥವರಿಗೆಲ್ಲ ಇದು ತುಂಬಾ ಲಾಭದಾಯಕ ಅಂತಾನೆ ಹೇಳ್ಬಹುದು. ಇನ್ನು ನನಗೇನೆ, ನಾನು ಇವಾಗ ಬೆಂಗಳೂರು ಹೋಗಿ ಬರ್ಬೇಕು ಅಂತ ಹೇಳಿದ್ರೆ ಒಂದ್ಸಲ 3000 ಫಾಸ್ಟ್ಯಾಗ್ ರೀಚಾರ್ಜ್ ಮಾಡಿಸಿದ್ರೆ ನಮ್ಗೆ ಆರಾಮವಾಗಿ ಹೋಗಿ ಬರ್ಬೋದು. ನಮ್ಗೆ ಇಲ್ಲಿಂದ ಮಂಗಳೂರು ಹೋಗ್ಬೇಕಂದ್ರೂ ನಮ್ಗೆ ಇಲ್ಲಿ 35 ರೂಪಾಯಿ ಚಾರ್ಜ್ ಇರುತ್ತೆ. ಇನ್ನು ಮಂಗಳೂರಿಂದ ಕಾಸರಗೋಡು ಹೋಗ್ಬೇಕಂದ್ರೂ ನಮ್ಗೆ ಏನಿಲ್ಲ ಅಂದ್ರೂ ಅಲ್ಲಿ ಒಂದು 60 ರೂಪಾಯಿನೋ 50 ರೂಪಾಯಿ 60 ರೂಪಾಯಿನೋ ಅಲ್ಲಿ ಹೋಗುತ್ತೆ. ಇನ್ನು ಸುರತ್ಕಲ್ ಕಡೆ ಹೋಗ್ಬೇಕಂದ್ರೆ, ನಮ್ಗೆ ಇಲ್ಲಿ ಉಡುಪಿ ಕಡೆ ಹೋಗ್ಬೇಕಂದ್ರೆ ಅಲ್ಲೊಂದು ಟೋಲ್ ಸಿಗುತ್ತೆ, ಅಲ್ಲಿ ಒಂದು ಎಕ್ಸ್ಟ್ರಾ ಚಾರ್ಜ್ ಹೋಗುವಂಥದ್ದು. ಅದೇ ನಾವು ನೈಸ್ ರೋಡ್ಗೆ ಹತ್ತಿದ್ರೆ ಅಲ್ಲಿ ಬೇರೆನೇ ಚಾರ್ಜಸ್ ಇರುತ್ತೆ. ಈ ರೀತಿಯ ಬೇರೆ ಬೇರೆ ಅಂದ್ರೆ ಒಂದೊಂದು ಈಗ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ಬೇಕಂದ್ರೆ ಅಲ್ಲಿ 200 ರೂಪಾಯಿ ಅಷ್ಟು ಅಲ್ಲಿ ಒಂದು ಟೋಲ್ ಕಟ್ ಆಗುವಂಥದ್ದು. ಅದೆಲ್ಲ ನಮಗೆ ಲೆಕ್ಕಾಚಾರ ಹಾಕಿದ್ರೆ ಎವರೇಜ್ ಅಲ್ಲಿ ಓವರಾಲ್ ಆಗಿ ನೋಡ್ಬೇಕಂದ್ರೆ ನಮಗೆ ಅದು ಲಾಭ ಅಂತಾನೆ ಹೇಳ್ಬೋದು. 3000 ರೂಪಾಯಿ ಒಂದ್ಸಲ ಕೊಟ್ರೆ ನಮಗೆ 200 ಸಲ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಅದೇ ಲಾಸ್ಟ್ ಟೈಮ್ ದೆಹಲಿಯಿಂದ ಬರ್ಬೇಕಂತ ಹೇಳಿದ್ರೆ ನಮಗೆ 3000 ರೂಪಾಯಿ ಚಿಲ್ಲರೆ ಅಷ್ಟು ನಮಗೆ ಟೋಲ್ ಹೋಗುತ್ತೆ. 4000 ರೂಪಾಯಿದು ರೀಚಾರ್ಜ್ ಮಾಡಬೇಕಾಗುತ್ತೆ, 3000 ರೂಪಾಯಿ ಚಿಲ್ಲರೆ ಟೋಲ್ ಹೋಗುತ್ತೆ. ಈ ಎರಡು ಎಕ್ಸ್ಪ್ರೆಸ್ ವೇಯನ್ನು ತಪ್ಪಿಸ್ಕೊಂಡು ಬಂದ್ರೆ ಸ್ವಲ್ಪ ಒಂದು 2900 ರೂಪಾಯಿ ಅಷ್ಟು ಟೋಲ್ ಹೋಗುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಮಗೆ ನಾರ್ಮಲ್ ಆಗಿ ನಾವು ಆರಾಮವಾಗಿ ಅದರಲ್ಲೇ ಹೋಗುವಂಥದ್ದು ಬೆನಿಫಿಟ್ ಅಂತ ಹೇಳುವಂಥದ್ದನ್ನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಯಾಕಂದ್ರೆ ಈ ಟೋಲ್ ಕಟ್ಟುವವರಿಗೆ ಅದರ ಕಷ್ಟ ಗೊತ್ತು. ನಾವು ದುಡ್ಡು ಕೊಟ್ಟು ಅಲ್ಲಲ್ಲಿ ನಿಂತ್ಕೊಂಡು ಅಲ್ಲಲ್ಲಿ ಕಾದು, ಎಲ್ಲಾದ್ರೂ ಬ್ಯಾಲೆನ್ಸ್ ಇಲ್ಲ ಅಂದ್ರೆ 1 ಟು ಡಬಲ್ ಕೊಡುವಂಥದ್ದು, ಇದನ್ನೆಲ್ಲ ಲೆಕ್ಕಾಚಾರ ಹಾಕಿದ್ರೆ ಒಂದ್ಸಲ 3000 ರೂಪಾಯಿ ಕೊಟ್ರೆ ಒಂದು ವರ್ಷ ಆರಾಮವಾಗಿ ಯಾರದೇ ಕಿರಿಕಿರಿ ಇಲ್ಲದೆ 200 ಸಲ ಪ್ರಯಾಣ ಮಾಡ್ಬೋದು. ನನಗೆಲ್ಲ ಅದು ವರ್ತ್ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಾನು ನನ್ನ ಗಾಡಿ ಅಂತೂ ಆಲ್ಮೋಸ್ಟ್ ಓಡುತ್ತೆ, ಆದ ಕಾರಣ ನನಗೆ ಅದು ಲಾಸ್ ಅಂತ ಆಗ್ಲಿಕ್ಕಿಲ್ಲ. ಕೆಲವರಿಗೆ ಅಂತೂ ಲಾಸ್ ಆಗ್ಬೋದು, ಹೆಚ್ಚು ಲಾಸ್ ಆಗುವಂತವ್ರು ಅದನ್ನ ತಗೊಳ್ಳಿಕ್ಕೆ ಹೋಗ್ಬೇಡಿ. ಆದ್ರೆ ಹೆಚ್ಚು ಓಡಾಟ ಮಾಡುವವರಾದ್ರೆ ನೀವು ಅದನ್ನ ತಗೊಳ್ಳದೆ ಇರಬೇಡಿ, ಯಾಕಂದ್ರೆ ತಗೊಂಡ್ರೆ ಮಾತ್ರ ಲಾಭ ಅಂತ ಹೇಳುವಂಥದ್ದು. ನಾನು ಲಾಸ್ಟ್ ಟೈಮ್ ಒಂದು ಪ್ಲಾನ್ ಮಾಡಿದೆ, ಲಾಂಗ್ ಡ್ರೈವ್ ಹೋಗ್ಬೇಕು, ಲಾಂಗ್ ಜರ್ನಿ ಹೋಗ್ಬೇಕು ಅಂತ ಹೇಳುವಂಥದ್ದನ್ನ. ಬಟ್ ನನಗೆ ಈ ಟೋಲ್ ಲೆಕ್ಕಾಚಾರ ಹಾಕ್ಬೇಕಾದ್ರೆ ಒಂದು ಕ್ಯಾಲ್ಕುಲೇಷನ್ ಮಾಡ್ಬೇಕಂದ್ರೆ ಒಂದು 15,000 ರೂಪಾಯಿಗಿಂತ ಮೇಲಿನ ದುಡ್ಡು ಜಸ್ಟ್ ಟೋಲ್ಗೆ ಮಾತ್ರ ಹೋಗುತ್ತೆ ಅಂತ ಅನ್ಕೊಂಡು ನಮ್ದು ಫ್ಯೂಯಲ್ ಲೆಕ್ಕಾಚಾರ ಹಾಕಿದ್ದೆ ನಾನು. ಫ್ಯೂಯಲ್ ಲೆಕ್ಕಾಚಾರ ಹಾಕ್ಬೇಕಂದ್ರೆ CNG fuel ಅಲ್ಲಿ ನಮ್ಗೆ 60,000 ರೂಪಾಯಿ ಲೆಕ್ಕಾಚಾರ ಬಂದಿತ್ತು ಫ್ಯೂಯಲ್ ಇದ್ದು. ಆದ್ರೆ ಟೋಲೇ 15,000 ರೂಪಾಯಿ ಹೋಗಿತ್ತು. ಅದನ್ನ ಲಾಸ್ಟ್ ಟೈಮ್ ಏಪ್ರಿಲ್ ಅಲ್ಲಿ ಈ ಒಂದು ಪ್ಲಾನ್ ಇತ್ತು ಬರುತ್ತೆ ಅಂತ, ಏಪ್ರಿಲ್ 1ರಿಂದ ಇದು ಸ್ಟಾರ್ಟ್ ಆಗುತ್ತೆ ಅಂತ ಇತ್ತು, ಆನ್ಯುವಲ್ ಪಾಸ್ ಬರುತ್ತೆ ಅಂತ ಹೇಳ್ಕೊಂಡು. ಏನೋ ಇಂಪ್ಲಿಮೆಂಟ್ ಆಗಿರ್ಲಿಲ್ಲ. ಆದ್ರೆ ಇವತ್ತು ಅದೊಂದು ಇಂಪ್ಲಿಮೆಂಟ್ ಆಗಿದೆ. ಆಗಸ್ಟ್ 15ರಿಂದ, ಮುಂದಿನ ಇನ್ನೊಂದು 2 ತಿಂಗಳಿದೆ, ಆಗಸ್ಟ್ 15ರಿಂದ ನಮ್ಗೆ ಈ ಒಂದು ಹೊಸ ಫೆಸಿಲಿಟಿ ಸಿಗತ್ತೆ. ಯಾವ ರೀತಿ ಇದನ್ನ ನಮ್ಗೆ ಪಡ್ಕೊಳ್ಬಹುದು ಅಂತ ಹೇಳೋದಿದ್ರೆ, ರಾಜಮಾರ್ಗ ಯಾತ್ರಾ ಅಂತ ಹೇಳುವಂತ ಒಂದು ಅಪ್ಲಿಕೇಶನ್ ಮೂಲಕ ನಮ್ಗೆ ಈ ಒಂದು ಆನ್ಯುವಲ್ ಪಾಸ್ ಪಡ್ಕೋಬಹುದು. ಜೊತೆಗೆ NHAI website ಇಂದನೂ ತಗೋಬಹುದು, ಅಥವಾ ಮೋಟಾರ್ ವೆಹಿಕಲ್ ಏನೋ ಎಂ ಪರಿವಾಹನ ಅವರದ್ದು ಆ್ಯಪ್ ಇದೆ, ಅದರಿಂದನೂ ನಮಗೆ ಆರಾಮವಾಗಿ ಈ ಒಂದು ಇಯರ್ಲಿ ಪಾಸನ್ನ ಪಡ್ಕೋಬಹುದು. ಇನ್ನು ಕೆಲವರು 1,500 2,000 ಕೊಟ್ಟು ಒಂದು ತಿಂಗಳು ಓಡಾಡುವಂಥವರಿಗೆ ಇದು ಆರಾಮವಾಗಿ ಓಡಾಡ್ಲಿಕ್ಕೆ ಆಗತ್ತೆ. ನಮ್ಗೆ 200 ಸಲ ಸಿಕ್ಕಿದ್ರು 3,000 ರೂಪಾಯಿ ಕೊಟ್ಟ ಒಂದು ಆನ್ಯುವಲ್ ಪಾಸಲ್ಲಿ 200 ಸಲ ಪ್ರಯಾಣ ಮಾಡಿದ್ರು ಒಂದು ಟ್ರಿಪ್ಪಿಗೆ 15 ರೂಪಾಯಿ ನಿಲ್ಲೋದಷ್ಟೇ. ಇಲ್ಲಾಂದ್ರೆ ನಾವು ಕೆಲವೊಂದು ಟೋಲ್ಗಳಲ್ಲೆಲ್ಲ 60 ರೂಪಾಯಿ, 80 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, ಏನೋ ನಮ್ಮ ವಡೋದರ ಎಕ್ಸ್ಪ್ರೆಸ್ ವೇ ಅಲ್ಲಂತೂ, ಮುಂಬೈ ವಡೋದರ ಎಕ್ಸ್ಪ್ರೆಸ್ ವೇ ಅಲ್ಲಂತೂ ಸುಮಾರು 500 ರೂಪಾಯಿಯಷ್ಟು ಟೋಲ್ ಕಟ್ಟುವಂಥದ್ದು. ಇದನ್ನೆಲ್ಲ ಲೆಕ್ಕಾಚಾರ ಹಾಕಿದ್ರೆ ಆರಾಮವಾಗಿ ಈ ರೀತಿಯ ಟೋಲ್ ಫೆಸಿಲಿಟಿ ಮೊದಲೇ ಬರಬೇಕಿತ್ತು ಅಂತ ಅನಿಸ್ತಾ ಇದೆ. ಒಂಥರ ಖುಷಿ ಆಯ್ತು. ನಿತಿನ್ ಗಡ್ಕರಿ ಅವರು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾ ಇರ್ತಾರೆ. ಒಂದು ಟೈಮಲ್ಲಿ ಫಾಸ್ಟ್ಯಾಗ್ ಕಡ್ಡಾಯ ಮಾಡಿದ್ರು, ಕೆಲವರು ಬೈತಾ ಇದ್ರು, ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ದುಡ್ಡು ಒಳಗಡೆ ಹಾಕ್ತಾ ಇದ್ದಾರೆ. ಏನೇ ಆಗ್ಲಿ ಫೆಸಿಲಿಟಿ ಅಂತೂ ಕೊಡ್ತಾ ಇದ್ದಾರೆ ದೇಶದ ಜನತೆಗೆ. ಒಂದು ಸಂಪರ್ಕ ಕ್ರಾಂತಿ ಅಂತ ಹೇಳುವಂಥದ್ದು. ಯಾಕಂದ್ರೆ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಆದಷ್ಟು ಬೇಗ ತಲುಪಬೇಕು ಅಂತ ಹೇಳಿದ್ರೆ ಈ ರೀತಿಯ ಫೆಸಿಲಿಟಿ ಕೊಟ್ಟಾಗ ಮಾತ್ರ ಆಗುವಂಥದ್ದು. ಜೊತೆಗೆ ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಇವಾಗ ಮಂಗಳೂರಿಂದ ಬೆಂಗಳೂರಿಗೆ ಇನ್ನು 4 ಗಂಟೆಗಳಲ್ಲಿ ಹೋಗಿ ಬರುವಂತಹ ಒಂದು ಹೊಸ ಎಕ್ಸ್ಪ್ರೆಸ್ ವೇ ಸ್ಟಾರ್ಟ್ ಆಗುತ್ತೆ ಅಂತೆ. ಅದು ಆದಷ್ಟು ಬೇಗ ಈಡೇರ್ಲಿ ಅಂತ ಹೇಳುವಂತ ಒಂದು ಆಶಾಭಾವನೆಯನ್ನು ಹೊಂದ್ಕೊಂಡು, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದ್ರೂ ಮಂತ್ಲಿ ಪಾಸ್ ತಗೋತಾ ಇದ್ರೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ ಫಾಸ್ಟ್ಯಾಗಿಗೆ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿ ನಿತಿನ್ ಗಡ್ಕರಿ ಅವರ ಈ ಒಂದು ಹೊಸ ಆದೇಶ ಏನಿದೆ, ಹೊಸ ಒಂದು ಅನೌನ್ಸ್ಮೆಂಟ್ ಏನಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ತಿಳಿಸಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.